ಹಾಯ್ ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಶಬ್ಬೀರ್ ಮಾತಾಡ್ತೀನಿ. ನಿಮ್ಗೆಲ್ರಿಗೂ ಕೂಡ Shabbir Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಗಾಯ್ಸ್, ಇವತ್ತು ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವಿಡಿಯೋನ ಮಾಡ್ತಾ ಇದ್ದೇನೆ. ಪ್ರತಿ ವಿಡಿಯೋದಂತೆ ಈ ವಿಡಿಯೋ ಕೂಡ ಯಾರು ಮನೆ ಕಟ್ತಾ ಇದ್ದೀರಿ ಅವ್ರಿಗೋಸ್ಕರನೇ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನೀವು ಮನೆ ಕಟ್ತಿರ್ಬೇಕಾದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನ ನೆನಪಿಟ್ಕೊಬೇಕಾಗತ್ತೆ. ಕೆಲವೊಂದಿಷ್ಟು ಲಾಸ್ಗಳನ್ನ ಅನುಭವಿಸ್ತೀವಿ ಗೊತ್ತಿಲ್ಲದೆ ಇರೋ ಕಾರಣಕ್ಕಾಗಿ. ಸೊ ನೀವೇನಾದ್ರೂ ಮನೆ ಕಟ್ಟೋರಾಗಿದ್ರೆ ಈ ಒಂದು ವಿಡಿಯೋನ ನೋಡಿದ್ರೆ ನೀವು ಕೆಲವೊಂದಿಷ್ಟು ಮುಂದೆ ಆಗಿರುವಂತ ಲಾಸ್ಗಳನ್ನ, ಆಗ್ಬೋದಾಗಿರುವಂತ ಲಾಸ್ಗಳನ್ನ ತಡಿಬಹುದು. ಸೊ ಆದ್ರಿಂದ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೋದಿಕ್ಕೆ ಹೋಗ್ತಾ ಇರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಮನೆ ಕಟ್ಟೋರಾಗಿದ್ರೆ ಈ ವಿಡಿಯೋನ ನೋಡ್ರಿ. ಇದ್ರೊಳಗಡೆ ನಾನು ಪ್ರತಿಯೊಂದು ಕಿಟಕಿ ಆಗಿರ್ಬೋದು, ಕೆಲವೊಂದಿಷ್ಟು ವ್ಯವಸ್ಥೆ, ಕೆಲವೊಂದಿಷ್ಟು ಆ ಏನು ಕೆಲಸಗಳನ್ನ ಮಾಡಿಸ್ತಿರ್ಬೇಕಾದ್ರೆ ಅವುಗಳಿಗೆ ಆಗಿರುವಂತಹ ರೇಟ್ಗಳನ್ನ ಯಾವ ರೀತಿ ಮಾಡಿಸಿದ್ರೆ ಉಳಿತಾಯನ ಮಾಡ್ಕೊಬಹುದು ಅನ್ನೋದನ್ನ ಈ ವಿಡಿಯೋದೊಳಗಡೆ ತಿಳಿಸ್ತಾ ಇದ್ದೀನಿ. ಮತ್ತು ಕೆಲವೊಂದಿಷ್ಟು ಪ್ರಿಕಾಷನ್ಸ್ ಗಳನ್ನ, ಅಂತಂದ್ರೆ ಕೆಲವೊಂದಿಷ್ಟು ಎಚ್ಚರವನ್ನು ವಹಿಸಬೇಕಾಗಿರುವಂತ ವಿಚಾರನ ಇದ್ರೊಳಗಡೆ ತಿಳಿಸ್ತಾ ಇದ್ದೀನಿ. ಸೊ ನೀವೇನಾದ್ರೂ ಮನೆ ಕಟ್ಟೋರಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿರ್ಬೇಕಾದ್ರೆ ಈ ವಿಡಿಯೋದ ಆರಂಭದಲ್ಲಿ ನಾನು ಹೇಳ್ತಾ ಹೇಳೋದಕ್ಕೆ ಬಯಸ್ತಾ ಇರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಈಗಾಗಲೇ ಮನೆ ಕುರಿತಾಗಿ ನಾನು ಆರರಿಂದ ಏಳರಷ್ಟು ಪಾರ್ಟ್ಗಳಾಗಿ ವಿಡಿಯೋನ ಮಾಡಿದ್ದೀನಿ. ಬಟ್ ಆದ್ರೂ ಕೂಡ ಕೆಲವೊಂದಿಷ್ಟು ವಿಚಾರಗಳು ಉಳಿದೇ ಇದ್ದಾವೆ. ಅವುಗಳು ಏನಪ್ಪಾ ಅಂತಂದ್ರೆ ಈ ವಿಡಿಯೋದಲ್ಲಿ ಆ ವಿಷಯಗಳನ್ನ ಕವರ್ ಮಾಡ್ತಾ ಇದ್ದೇನೆ. ಸೊ ಆ ವಿಷಯದಲ್ಲಿ ಮೊದಲಿಗೆ ಬರುವಂತದ್ದು ಏನಪ್ಪಾ ಅಂತಂದ್ರೆ, ಮನೆಗೆ ನೀವು ಮನೆ ಕಟ್ಟಿಸಿದಂತ ನಂತರ ಮನೆಗೆ ನಾವು ಈ ರೀತಿಯಾಗಿರುವಂತಹ ಸಲಾಕೆಗಳ ಕಿಟಕಿಗಳನ್ನ ಹಾಕ್ತಿವಿ, ಕಬ್ಬಿಣದ ಕಿಟಕಿಗಳನ್ನ ಮಾಡಿಸಿ ಹಾಕ್ತಿವಿ. ಸೊ ಈ ಕಿಟಕಿಗಳನ್ನ ಸಾಕಷ್ಟು ಜನರು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಮನೆ ಕಟ್ಟಿಸಿದ ನಂತರ ರೆಡಿಮೇಡ್ ಆಗಿ ತರೋದಕ್ಕೆ ಹೋಗ್ತೀವಿ. ಅಂತಂದ್ರೆ ಆ ಮುಂಚೆನೆ ರೆಡಿ ಮಾಡಿ ಇಟ್ಟಿರ್ತಾರೆ, ಅವುಗಳನ್ನ ಕೊಂಡ್ಕೊಂಡ್ಬಂದು ಫಿಕ್ಸ್ ಮಾಡ್ತೀವಿ. ಆ ಅಂತಂದ್ರೆ ನಮ್ಗೆ ಜಾಸ್ತಿ ತೊಂದ್ರೆ ಅಂತಂದ್ರೆ ಅಷ್ಟೊಂದು ತಲೆ ಕೆಡಿಸ್ಕೊಂಡು ಬೇಡ ಅಂತ ಹೇಳಿ. ಬಟ್ ಆದ್ರೆ ಇದರಲ್ಲಿ ನಾವು ಸ್ವಲ್ಪ ಉಳಿತಾಯ ಏನಾದ್ರು ಮಾಡ್ಬೇಕು ಮತ್ತು ಅಷ್ಟೇ ಅಲ್ಲದೆ ಸ್ವಲ್ಪ ಗಟ್ಟಿಯಾಗಿರೋದನ್ನ ಕಿಟಕಿಗಳನ್ನ ನಾವು ಮಾಡಿಸ್ಕೊಬೇಕು ಅಂತ ಅಂದ್ರೆ ನೀವು ಯಾವ ರೀತಿ ಮಾಡೋದು ಬೆಸ್ಟ್ ಅಪ್ಪ ಅಂತಂದ್ರೆ ನನ್ನ ಕೇಳಿದ್ರೆ, ಸೊ ಈ ರೀತಿಯಾಗಿರುವಂತ ಸೆಳೆಗಳನ್ನ ಮತ್ತು ಈ ರೀತಿಯಾಗಿರುವಂತ ಕೆಳಗಡೆ ಹಾಕಿರುವಂತ ಈ ರೀತಿಯ ಎಂಗಲ್ಗಳನ್ನ ನೀವು ಮುಂಚೆನೆ ಆ ಒಂದು ಕಬ್ಬಿಣದ ಅಂಗಡಿಗೆ ಹೋಗಿ ಮುಂಚೆನೆ ಕೊಂಡ್ಕೊಂಡು ಬರ್ರಿ. ಕೊಂಡ್ಕೊಂಡ್ ಬಂದ್ಬಿಟ್ಟು ಸೊ ಇವುಗಳನ್ನ ನೀವು ಯಾರಾದ್ರೂ ಆ, ಈ ರೀತಿ ಕಿಟಕಿಗಳನ್ನ ಮಾಡುವವರಿಗೆ ಆ ಕೆಜಿ ಆಧಾರದ ಮೇಲೆ ಕೊಡ್ರಿ. ಅಂತಂದ್ರೆ ಆ, ಈ ರೀತಿ ಕಿಟಕಿಗಳನ್ನ ಅವ್ರು ಮಾಡ್ತಾರೆ. ನೀವು ಯಾವಾಗ ಒಂದು ಕಬ್ಬಿಣವನ್ನ ಓದು ಅವ್ರಿಗೆ ಕೊಟ್ಟಿರ್ತೀರಿ, ಈ ಶೆಳಿಗಳಾಗಿರ್ಬೋದು ಮತ್ತು ಈ ರೀತಿ ಎಂಗಲ್ಗಳಾಗಿರ್ಬೋದು, ಅವುಗಳ ತೂಕದ ಆಧಾರದ ಮೇಲೆ ಈ ಕಬ್ಬಿಣಗಳನ್ನ ಮಾಡ್ತಾರೆ. ಉದಾಹರಣೆಗಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಈ ಒಂದು ಕಿಟಕಿ ರೆಡಿ ಮಾಡಿದ್ಮೇಲೆ ಇದ್ರ ತೂಕ ಇಪ್ಪತ್ತು ಕೆಜಿ ಆಗಿದೆ ಅಂತ ಇಟ್ಕೊಳ್ಳಿ. ಸೊ ಅವರು ಅದನ್ನ ತೂಕ ಮಾಡ್ತಾರೆ. ತೂಕ ಮಾಡ್ಬಿಟ್ಟು ಒಂದ್ ಕೆಜಿಗೆ ಇಂತಿಷ್ಟು ದುಡ್ಡು ಅಂತ ಹೇಳಿ ಫಿಕ್ಸ್ ಮಾಡಿರ್ತಾರೆ. ಇಪ್ಪತ್ತು ಕೆಜಿ ಆಯ್ತು ಅಂತಂದ್ರೆ, ಉದಾಹರಣೆಗೆ ನಮ್ಮ ಮನೇನ ನಾವು ಮಾಡಿಸಿರೋದು ಹೇಳ್ಬೇಕಪ್ಪ ಅಂತಂದ್ರೆ ಒಂದ್ ಕೆಜಿಗೆ ಮೂವತ್ತು ರೂಪಾಯಿದಂತೆ ಹಿಡಿದು ಮಾಡಿಸಿದೀವಿ. ಬಹಳ ಅಂತಂದ್ರೆ ನಲ್ವತ್ತರಿಂದ ಐವತ್ತು ರೂಪಾಯಿ. ಅಕಸ್ಮಾತ್ ಆಗಿ ನೀವೇ ಏನಾದ್ರು ಕಬ್ಬಿಣ ತಂದ್ರೆ ನಲ್ವತ್ತರಿಂದ ನಲ್ವತ್ತು ರೂಪಾಯಿ ಲಾಸ್ಟ್ ಮ್ಯಾಕ್ಸಿಮಮ್. ಸೊ ಅಷ್ಟು ರೇಟಿಗೆ ನೀವು ಕೊಟ್ರಿಪ್ಪ ಅಂತಂದ್ರೆ ಕಬ್ಬಿಣ ನೀವು ನೀವೇ ಓದ್ ಕೊಡ್ಬೇಕು. ಆ ನಲ್ವತ್ತು ರೂಪಾಯಿ ಅವರು ಪ್ರತಿ ಕೆಜಿಗೆ ತಗೊಂತಾರೆ ಅಂತಂದ್ರೆ ಇಪ್ಪತ್ತು ಕೆಜಿ ಆಯ್ತಪ್ಪ ಅಂತಂದ್ರೆ ನೋಡ್ರಿ, ನಲವತ್ತತ್ಲೆ ನಾಲ್ಕುನೂರು, ನಾಲ್ಕುನೂರು ಇಂಟು ಎರಡ್ನೂರು ಅಂದ್ರೆ ನಾಲ್ಕೆರಡ್ಲೆ ಎಂಟ್ನೂರು. ಸೊ ಒಂದ್ ಕಿಟಕಿಗೆ ಎಂಟ್ನೂರು ರೂಪಾಯಿಗಳನ್ನ ನೀವು ಅವ್ರಿಗೆ ಕೊಡ್ಬೇಕಾಗುತ್ತೆ. ಸೊ ಇದರಲ್ಲಿ ಒಂದ್ ಲಾಭ ಏನಾಗಪ್ಪ ಆಗತ್ತಪ್ಪ ಅಂತಂದ್ರೆ, ಸೊ ಸರಿಯಾಗಿ ವೆಲ್ಡಿಂಗ್ ಮಾಡಿಸ್ಕೊಬೋದು ನೀವು ಮುಂದೆ ಕುಂತು. ಮತ್ತು ಅಷ್ಟೇ ಅಲ್ಲದೆ ತೂಕದ ಮೇಲೆ ಇರೋದ್ರಿಂದ ನಿಮ್ಗೆ ಲೇ ರೇಟ್ನಲ್ಲಿ ಲಾಸ್ ಆಗೋದಿಲ್ಲ. ಸೊ ಒಂದು ಎವರೇಜ್ ಆಗಿರುವಂತ ರೇಟ್ನ ನಾನು ಮಾಡಿಸಿದ್ರೆ ಆಧಾರದ ಮೇಲೆ, ಅನುಭವದ ಮೇಲೆ ಹೇಳೋದಂತಂದ್ರೆ ಮೂವತ್ತರಿಂದ ನಲವತ್ತು ರೂಪಾಯಿ ಒಳಗಡೆ ಬಂದ್ರೆ ಸೊ ಈ ರೀತಿ ಕಿಟಕಿಯನ್ನ ಮಾಡಿಸೋದಕ್ಕೆ ಕೊಡ್ರಿ. ಇದರಿಂದ ನೀವು ಕೆಲವೊಂದಿಷ್ಟು ಉಳಿತಾಯ ಮತ್ತು ಲಾಭನ ಮಾಡ್ಕೊಬಹುದು, ಒಳ್ಳೆ ಕಿಟಕಿನ ಪಡ್ಕೊಬಹುದು. ಸೊ ಈ ವಿಷಯನ ಇಲ್ಲಿಗೆ ಬಿಡೋಣಂತ. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ತೋರಿಸ್ತೀನಂತ ಬರ್ರಿ. ಸೊ ನಿಮ್ ಮನೆ ಒಳಗಡೆ ನೀವು ಮನೆ ಕಟ್ಸ್ತಿರ್ಬೇಕಾಗಪ್ಪ ಅಂತಂದ್ರೆ ಅಂಡರ್ ಗ್ರೌಂಡ್ ಫಿಟ್ಟಿಂಗ್ ಅನ್ನ ಮಾಡಿಸ್ತೀರಿ ಎಲೆಕ್ಟ್ರಿಸಿಟಿ ಸಲುವಾಗಿ. ಆ ಫಿಟ್ಟಿಂಗ್ ಅನ್ನ ಮಾಡಿಸಿದ ನಂತರ ಅವರು ಈ ರೀತಿಯಾಗಿರುವಂತ ಕೆಲವೊಂದಿಷ್ಟು ಇಲ್ಲಿ ಮೇಲೆ ನೀವು ನೋಡ್ಬೋದು, ಈ ರೀತಿಯಾಗಿರುವಂತ ಕೆಲವೊಂದಿಷ್ಟು ಪಾಯಿಂಟ್ ಹೋಲ್ ಗಳನ್ನ ಬಿಡ್ತಾರ. ಸೊ ಅಲ್ಲಿ ಬಿಟ್ಟಿದ್ದಾರೆ ನೋಡ್ರಿ, ಈ ರೀತಿ ಇರುವಂತ ಕೆಲವೊಂದಿಷ್ಟು ಪಾಯಿಂಟ್ ಹೋಲ್ ಗಳನ್ನ ಆ ಏನು ಎಲೆಕ್ಟ್ರಿಸಿಟಿ ವರ್ಕ್ ಮಾಡ್ತಿರ್ತಾರೆ ಅವರು ಈ ರೀತಿ ಪಾಯಿಂಟ್ ಅನ್ನ ಬಿಟ್ಟು ಹೋಗಿರ್ತಾರೆ. ಅದಾದ್ಮೇಲೆ ಮನೆ ಗಿಲಾವು ಪೇಂಟಿಂಗು ಆದ್ಮೇಲೆ ಬಂದು ಅವರು ಆ ಬಲ್ಬ್ ಗಳಾಗಿರ್ಬೋದು, ಬೋರ್ಡ್ ಗಳನ್ನಾಗಿರ್ಬೋದು, ಈ ರೀತಿ ಅವುಗಳನ್ನ ಫಿಕ್ಸ್ ಮಾಡಿ ಕೊಡ್ತಾರ. ಸೊ ನೀವು ಅವ್ರು ಈ ರೀತಿ ಪಾಯಿಂಟ್ ಗಳನ್ನ ಬಿಟ್ಟು ಹೋದ್ಮೇಲೆ ಮಾಡ್ಬೇಕಾಗಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಮನೆಗೆ cementcoating ಮಾಡ್ತಿರ್ಬೇಕಪ್ಪ ಅಂತಂದ್ರೆ ಆ ಹೋಲ್ಗಳು ಮುಚ್ಚದೆ ಇರುವಂತರ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಅಕಸ್ಮಾತ್ ಆಗಿ ನಾವು ಅವುಗಳ ಬಗ್ಗೆ ಜವಾಬ್ ಬೇಜವಾಬ್ದಾರಿಯನ್ನು ವಹಿಸಿದ್ರೆ ಅದನ್ನ ಅವರು ಕೋಟಿಂಗ್ ಮಾಡೋರು ಮುಚ್ಚಿ ಹಾಕ್ತಾರೆ. ಇದರಿಂದ ನಾವು ಮುಂಚೆ ಆಮೇಲೆ ಒಡೆದು ತೆಗೆಯುವಂತ ವ್ಯವಸ್ಥೆ ನಮಗ್ ಬರುತ್ತೆ. ಸೊ ಅದು ಆಗ್ಬಾರ್ದು ಅಂತಂದ್ರೆ ಇವನ್ನ ಮುಂಚೆನೆ ನಾವು ಗುರುತು ಮಾಡಿ ಇಟ್ಕೊಂಡಿರ್ಬೇಕು ಮತ್ತು ನೋಡ್ಕೊಂತ ಇರ್ಬೇಕಾಗತ್ತ. ಸೊ ಈ ರೀತಿ ಬೋರ್ಡ್ಗಳ ಏನು ಸ್ಟೀಲ್ ಬೋರ್ಡ್ಗಳು ಇರ್ತಾವ್ರಿ ಇವು. ಈ ರೀತಿ ಬೋರ್ಡ್ಗಳನ್ನ ಯಾವಾಗ ಕೋಟಿಂಗ್ ಮಾಡ್ತಾರೋ ಇದ್ರೊಳಗಡೆ ಬೀಳುವಂತ ಸಿಮೆಂಟ್ ಅನ್ನ ಸಾಧ್ಯ ಆದ್ರೆ ಆಗ್ಲೇ ಕಿತ್ಕೊಳ್ಳೋದಕ್ಕೆ ಟ್ರೈ ಮಾಡ್ರಿ. ಇಲ್ಲಪ್ಪ ಅಂತಂದ್ರೆ ಅದಾದ್ಮೇಲೆ ಅವು ಗಟ್ಟಿಯಾಗಿ ಹೋಗ್ತಾವ. ಸೊ ಇದರಿಂದ ಆ ಹೊಲಸಾಗ್ತಾವ. ಅದನ್ನ ಹೊರತುಪಡಿಸಿ ಏನಪ್ಪಾ ಅಂತಂದ್ರೆ ನಾನು ಇನ್ನೊಂದು ವಿಚಾರನ ಹೇಳೋದು ಮರೆತೆ. ಈ ರೀತಿ ಕಿಟಕಿಗಳನ್ನ ಏನ್ ಮಾಡಿಸಿ ಹಾಕಿರ್ತೀವಿ ಮನೆಗೆ. ಸೊ ಈ ರೀತಿ ಕಿಟಕಿಗಳನ್ನ ಮಾಡಿಸಿ ಹಾಕಿದಾಗ ಇದನ್ನು ಕೂಡ ಗಿಲಾವ್ಕಿಂತ ಮುಂಚೆನೆ ಮಾಡಿಸಿ ಹಾಕಿರ್ತೀವಿ. ಆ ಅದನ್ನ ಯಾವಾಗ ಗಿಲಾವ್ ಅಂತಂದ್ರೆ ಕೋಟಿಂಗ್ ಅನ್ನ ಮಾಡ್ತಿರ್ತಾರೆ, ಸಿಮೆಂಟ್ ಕೋಟಿಂಗು. ಆ ಟೈಮ್ ಒಳಗಡೆ ಇವುಗಳಿಗೆ ಅಕಸ್ಮಾತ್ ಆಗಿ ನಾವೇನಾದ್ರೂ ಪೇಂಟ್ ಅನ್ನ ಮಾಡಿರದೇ ಇದ್ರೆ ಸೊ ಯಾವಾಗ ಅದ್ರ ಮೇಲೆ ಸಿಮೆಂಟ್ ಬೀಳ್ತೋ ಅದನ್ನ ನೆನಪಿನಿಂದ ಕೆತ್ಕೋ ಕೆತ್ತರಿ. ಕೆತ್ತಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ಮನೆಗೆ ಯಾವಾಗ ನೀರನ್ನು ಹೊಡಿತೀವಿ ಅದರಿಂದ ತುಕ್ಕು ಹಿಡಿದು ಹೋಗುತ್ತಾ. ಬೆಸ್ಟ್ ಒಳ್ಳೇದೇನಪ್ಪಾ ಅಂತಂದ್ರೆ ಯಾವಾಗ ಈ ಕಿಟಕಿನ ನಾವು ಮಾಡಿಸಿ ಮನೆಗೆ ಹಾಕ್ತಿವೋ ಹಾಕಿದ ಹಾಕ್ಕಿಂತ ಮುಂಚೆನೆ ಅದಕ್ಕೆ ಪೇಂಟ್ ಮಾಡಿಸೋದು ಬಹಳ ಉತ್ತಮ. ಯಾಕಪ್ಪ ಅಂತಂದ್ರೆ ಮನೆಗೆ ಪ್ರತಿದಿನ ನೀರು ಹೊಡೆಯುವುದರಿಂದ ಆ ಕಿಟಕಿ ಆ ಜಂಗ್ ಹಿಡಿದು ತುಕ್ಕು ಹಿಡಿದು ಬೇಗನೆ ಹಾಳಾಗಿ ಹೋಗ್ತಾ. ಸೊ ಆದ್ರಿಂದ ಅದನ್ನು ಕೂಡ ಗಮನ ವಹಿಸ್ರಿ ಅಂತ ಹೇಳ್ತಾ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ನಾವು ಮನೆ ಕಟ್ಟಿಸಿದ ನಂತರ ಮನೆಯಲ್ಲಿ ಪ್ಲಂಬರಿಂಗ್ ಅನ್ನ ಮಾಡಿಸ್ತೀವಿ. ಪ್ಲಂಬರಿಂಗ್ ಏನಪ್ಪಾ ಅಂತಂದ್ರೆ ನಾವು ನೀರಿಗೆ ಸಿಂಕ್ ಆಗಿರ್ಬೋದು ಅಥವಾ ನಾವು ಜಳಕ ಅಂತಂದ್ರೆ ಸ್ನಾನ ಮಾಡಿ ಬರೋ ಹೋಗುವಂತ ನೀರನ್ನ ಪೈಪ್ ಮುಖಾಂತರ ಹೊರಗೆ ಹೋಗೋದಕ್ಕೆ ಅಂತ ಬಿಡ್ತೀವಿ. ಅಷ್ಟೇ ಅಲ್ಲದೆ ನಾವು ಬಿಸಿನೀರು ಮೇಲ್ಗಡೆಯಿಂದ ಬಿಸಿನೀರು ಕಾಯ್ದು ಬರೋದಕ್ಕೆ ಪೈಪ್ ಗಳನ್ನ ಹಾಕಿಸ್ತೀವಿ. ಸೊ ಇದನ್ನೇ ನಾವು ಇಂಗ್ಲಿಷ್ ನಲ್ಲಿ ಪ್ಲಂಬರಿಂಗ್ ಅಂತ ಕರೀತಾರೆ. ಸೊ ನೀವು ಪ್ಲಂಬರಿಂಗ್ ಅನ್ನ ಮಾಡ್ತಿರ್ಬೇಕಾದ್ರೆ ಗಮನ ಹರಿಸಬೇಕಾಗಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಸೊ ಒಂದೇ ಪೈಪ್ ಅನ್ನ ನೀವು ಸಿಂಕ್ ವರೆಗೂ ತಗೊಂಡ್ ಬಂದ್ರೆ ಸೊ ಸಿಂಕ್ ಅಲ್ಲಿ ಸಾಧ್ಯ ಆದಷ್ಟು ಇದನ್ನ ಪೈಪ್ ಅನ್ನ ಈ ಪಾಯಿಂಟ್ ಅನ್ನ ಈ ಒಂದು ಪಾಯಿಂಟ್ ಅನ್ನು ಸಿಂಕ್ ನಲ್ಲಿ ಇರುವಂತ ಈ ಒಂದು ಪಾಯಿಂಟ್ ಅನ್ನು ಎತ್ತರಕ್ಕೆ ಇಡೋದಕ್ಕೆ ಟ್ರೈ ಮಾಡಿ ಸಾಧ್ಯ ಆದಷ್ಟು. ಯಾಕಪ್ಪ ಅಂತಂದ್ರೆ ಇದನ್ನ ಎಷ್ಟು ಎತ್ತರ ಮಾಡ್ಕೋತೀವೋ ಔಟ್ಲೆಟ್ ಎಲ್ಲಿ ಇರುತ್ತೋ ಸೊ ಅದನ್ನ ಸಾಧ್ಯ ಆದಷ್ಟು ಇಳೋ ಇಳಿಜಾರಿಗೆ ಮಾಡ್ಕೊರಿ. ಇದರಿಂದ ಹೋಗುವಂತ ನೀರಾಗಿರ್ಬೋದು, ಮುಸುರೆ ಆಗಿರ್ಬೋದು, ಸಾಧ್ಯ ಆದಷ್ಟು ಫಾಸ್ಟ್ ಆಗಿ ಹೊರಗಡೆ ಹೋಗ್ಬಿಡುತ್ತೆ. ಅಕಸ್ಮಾತ್ ಆಗಿ ನೀವೇನಾದ್ರೂ ಈ ಮುಖ ಇಳಿಜಾರಾಗುವಂಗ್ ಬಿಟ್ರಿಪ್ಪ ಅಂತಂದ್ರೆ ಇದ್ರೊಳಗಡೆ ನೀರು ಮುಸುರೆ ಎಲ್ಲ ಕುಂತ್ಬಿಟ್ಟು ಆ ಗಲೀಜಾಗತ್ತ ಮತ್ತೆ ಪ್ಯಾಕ್ ಆಗುವಂತ ಸಾಧ್ಯತೆ ಇರುತ್ತ. ಅದಾದ್ಮೇಲೆ ಅದಷ್ಟೇ ಅಲ್ಲದೆ ಇವುಗಳನ್ನ ಹಾಕ್ಸಿದ ನಂತರ ಕೂಡ ಇವ್ ಎಲ್ಲಿ ಪಾಯಿಂಟ್ ಗಳನ್ನ ಈ ಹೋಲ್ ಗಳನ್ನ ಬಿಟ್ಟಿರ್ತಾರೋ ಅದಕ್ಕೆ ಒಂದು ಕ್ಯಾರಿ ಬ್ಯಾಗ್ ಆಗಿರ್ಬೋದು, ಏನಾದ್ರೂ ಒಂದು ಆ ಕ್ಯಾಪ್ ಅನ್ನ ಹಾಕಿ ಒಳಗಡೆ ಹೊಲಸು ಹೋಗದ ಇರೋ ತರ ನೋಡ್ಕೊಳ್ಳೋದಿಕ್ಕೆ ಟ್ರೈ ಮಾಡ್ರಿ. ಸೊ ಈ ಒಂದಿಷ್ಟು ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಸೊ ಇದಿಷ್ಟನ್ನ ಹೊರತುಪಡಿಸಿ ಇನ್ನು ಏನಾದ್ರೂ ವಿಚಾರಗಳಿದ್ರೆ ನಾನು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ಈ ವಿಡಿಯೋದಿಂದ ಏನಾದ್ರೂ ಲಾಭ ಕೆಲವೊಂದಿಷ್ಟು ತಿಳ್ಕೊಳ್ಳೋದಕ್ಕೆ ವಿಷಯ ಯಾರ ತಿಳಿದಿದ್ರೆ ಸೊ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಇದೇ ರೀತಿಯಾಗಿರುವಂತಹ ಮತ್ತೊಂದು ವಿಡಿಯೋನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೂಡ ಎಲ್ರಿಗೂ ಜೈ ಹಿಂದ್, ಜೈ ಭಾರತ್.